Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿಬಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಗಾಗಲೇ ಮನೋಜನ್ ಮುಂಗೆ ಮಂಗಳಾರತಿನ ಮಾಡ್ತಾ ಇರ್ತಾರೆ ಅವ್ರ ಬಾಸು. ಏನಪ್ಪ ನೀನು ಈ ಥರ ಮಾಡಿದೆ, ಯಾಕೆ ಈ ರೀತಿ ಮಾಡಿದೆ, ಅವ್ರು ಹೇಳಿದ್ದನ್ನೆಲ್ಲ ಕೇಳೋದಿಕ್ಕೆ ಆಗಲಿಲ್ವಾ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರ್ ನಂದೇನು ತಪ್ಪಿಲ್ಲ ಸರ್, ನಾನು ಏನನ್ನೂ ಮಾತಾಡಲಿಲ್ಲ, ಏನನ್ನೂ ಮಾಡಿಲ್ಲ, ಅವ್ರು ಹೇಳಿದ್ದನ್ನು ಎಲ್ಲನೂ ಸಹ ಕೇಳ್ತಾ ಇದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೇನಪ್ಪ ಹೇಳಿದ್ದು, ನಿನ್ನ ಕೈಯಲ್ಲಿ ಈ ಕೆಲಸ ಆಗೋದಿಲ್ಲ ಅಂತ ಹೇಳಿ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ನೀನು ಹೋಗೋದು ಬೇಡ ಅಂತ ಹೇಳಿದೆ. ಆದರೂ ಕೂಡ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ನೀನು ಹೋದೆ, ಹೋಗ್ಬಿಟ್ಟು ನನಗೆ ಇಂಥ ಪರಿಸ್ಥಿತಿ ತಂದಿಟ್ಟೆ ನೀನು ಅಂತ ಹೇಳಿ ಬೈತಾ ಇರ್ತಾರೆ. ಇಲ್ಲ ಸರ್, ಅವರು ನನ್ನ ಕೆಲಸನೇ ಬದಲಾಯಿಸ್ಬಿಡ್ತಾಯಿದ್ರು. ನನಗವರು ಚಿಕನ್ ತಂಬ ಮಟನ್ ತಂಬ ಅಂತ ಹೇಳ್ತಾರೆ, ಅದರಲ್ಲೂ ಅವ್ರ ಹೆಂಡ್ತಿ ನನಗೆ ಪುದೀನ ಸೊಪ್ಪು ತೊಗೊಂಬ ಅಂತಾರೆ, ಅದೆಲ್ಲ ಹೇಗೆ ಮಾಡೋದಕ್ಕಾಗುತ್ತೆ ಸರ್ ಅಂತ ಹೇಳಿ ಕೇಳ್ತಾನೆ. ಹೌದಪ್ಪ ಮಾಡಬೇಕು, ನಾನಿವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂತಂದರೆ ನಾನು ಎಂತೆಂಥ ಕೆಲಸ ಮಾಡಿಬಿಟ್ಟು ಬಂದಿದ್ದೀನಿ ಗೊತ್ತಾ? ನೀನು ಈ ಏನೋ ಹೋಗಲಿ ಹುಡುಗ ಕಷ್ಟದಲ್ಲಿ ಇದ್ದಾನೆ, ಹೊಸ್ದಾಗಿ ಮದುವೆ ಆಗಿದ್ದಾನೆ ಅಂತ ಹೇಳಿ ಕೇಳ್ಕೊಂಡು ಬಂದಿದ್ದಕ್ಕೆ ನಾನು ಈ ಕೆಲಸ ಕೊಟ್ಟೆ. ಎಲ್ಲ ಗೊತ್ತಿದ್ರೂ ಕೂಡ ನಾನಿವತ್ತು ನಿನಗೆ ಈ ಕೆಲಸ ಕೊಟ್ಟು ಇವತ್ತು ನನ್ನ ಶಾಪನ್ನೇ ನಾನು ಕ್ಲೋಸ್ ಮಾಡೋ ಥರ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರ್ ಹೋದ್ರೋಗ್ಲಿ ಬಿಡಿ ಸರ್, ನಾನು ಇಪ್ಪತ್ತು ಲಕ್ಷದನ್ನು ಡೀಲ್ ನಿಮಗೆ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಪ್ಪ ಹೇಳ್ತಾ ಇದೆಯಾ, ಏನು ಹೇಳ್ತಾ ಇದೆಯಾ, ಎರಡು ಕೋಟಿ ಡೀಲನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಈಗ ಇಪ್ಪತ್ತು ಲಕ್ಷದ ಕೊಡಿಸ್ತೀನಿ ಅಂತಿದೆಯಾ ಅಂತ ಹೇಳಿ ಕೇಳ್ತಾರೆ. ಏನು ಸರ್ ಹೇಳ್ತಾ ಇದ್ದೀರಾ, ಎರಡು ಕೋಟಿನ? ಇದನ್ನು ಮುಂಚೆನೇ ಹೇಳೋದಲ್ವ ಸರ್ ನೀವು ಅಂತ ಹೇಳಿ ಮನೋಜ ಹೇಳ್ತಾನೆ. ಹೌದಪ್ಪ, ನಾನು ನಿನಗೆ ಎಲ್ಲ ಹೇಳಿ ಕೇಳಿ ಮಾಡಬೇಕು ಅಲ್ವಾ ನಾನು ಅಂತ ಹೇಳಿ ರೇಗ್ದಾಗ, ಸರ್ ಅದು ಆಗಲ್ಲ ಸರ್, ಅವರು ನಾನು ಡಿಗ್ರಿ ಮಾಡಿದ್ದೀನಿ ಅನ್ನೋದು ನೋಡ್ದೇನೆ, ನಾನು ಇಷ್ಟೆಲ್ಲ ಡಿಗ್ರಿ ಮಾಡಿದ್ದೀನಿ ಅದನ್ನು ನೋಡ್ದೇ ಅವರು ನನಗೆ ಚಿಕನ್ ತಂಬ, ದೊಡ್ಡ ಫಿಶ್ ತಂಬ, ಚಿಕ್ಕ ಫಿಶ್ ತಂಬ ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ಎಷ್ಟು ಕೋಪ ಬಂತು ಗೊತ್ತಾ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಬರೀ ಓದೊಂದು ಕೈಯಲ್ಲಿದ್ದರೆ ಸಾಲದಪ್ಪ, ಸ್ವಲ್ಪ ತಾಳ್ಮೆನೂ ಇರಬೇಕು, ಬುದ್ಧಿ ವಿವೇಕ ಅನ್ನೋದು ಇರಬೇಕು, ಅದ್ಯಾವುದು ಕೂಡ ನಿನಗಿಲ್ಲ ಅಂತ ಹೇಳಿ ಬೈತಾನೆ ಇರ್ತಾರೆ. ನಿನ್ನಿಂದಾಗಿ ಇವತ್ತು ಅವನು ಎಷ್ಟು ಸಲ ಫೋನ್ ಮಾಡಿದ್ರು ಕೂಡ ಫೋನ್ ಕೂಡ ತೆಗಿತಿಲ್ಲ, ಆ ರೀತಿಯಾಗಿದೆ. ಇಲ್ಲಿ ನೀನು ಒಂದು ಕ್ಷಣನೂ ನಿಂತ್ಕೋಬಾರ್ದು. ನಾನು ನನ್ನ ಹೆಂಡ್ತಿನ ಹೊಸ್ದಾಗಿ ಮದುವೆ ಆದಾಗ ಅವಳಿಗೆ ಕೇಳಿದ್ದನ್ನೆಲ್ಲ ಕೊಡ್ಸೋಕ್ಕಾಗ್ತಿಲ್ವಲ್ಲ ಅಂತ ಹೇಳಿ ಎಷ್ಟೊಂದೆಲ್ಲ ಕಷ್ಟಪಟ್ಟು ಇದ್ದೆ. ಆ ಒಂದನ್ನು ನೆನೆಸ್ಕೊಂಡು ನಿನಗೆ ಕೆಲಸ ಕೊಟ್ಟೆ, ಆದರೆ ನೀನು ಅದನ್ನು ಯಾವುದನ್ನು ಕೂಡ ಉಳಿಸ್ಕೊಳ್ಳಿಲ್ಲ. ನಿನಗೆ ಎಷ್ಟೋ ಹೇಳಿದ್ರು ಇಷ್ಟೇ, ನೀನು ಇನ್ನು ಮುಂದೆ ಇಲ್ಲಿಗೆ ಇರೋದೇ ಬೇಡ, ಇಲ್ಲಿ ಕೆಲ್ಸಕ್ಕೆ ನಿನಗೆ ಬರೋದು ಬೇಡ, ನಿನಗೆ ಇಲ್ಲಿ ಕೆಲಸ ಇಲ್ಲ ಅಂತ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಹೇಳ್ತಾರೆ. ಸರ್ ಏನು ಸರ್ ಹೇಳ್ತೀರಾ, ಇನ್ನೊಂದು ಸಲ ಈ ರೀತಿ ಆಗದೇ ಇರೋ ರೀತಿ ನೋಡ್ಕೊಳ್ತೀನಿ ಸರ್, ಪ್ಲೀಸ್ ಸರ್ ಅಂತ ಹೇಳಿ ಕೇಳ್ತಾನೆ. ಆದರೂ ಕೂಡ ಅವನು ಖಡಕ್ ಕಂಡೀಷನ್ ಆಗಿ ಇಲ್ಲ, ನಿನಗಿಲ್ಲಿ ಕೆಲಸ ಇಲ್ಲ ಅಂತ ಹೇಳಿಬಿಟ್ಟು ಕಳಿಸ್ತಾನೆ.
ಇನ್ನೊಂದು ಕಡೆ ಸೂರ್ಯ ತುಂಬಾ ಖುಷಿ ಖುಷಿಯಾಗಿ ಹೆಂಡತಿ ಮನೆ ಕಡೆ ಬರ್ತಾ ಇರ್ತಾನೆ. ಮೀನಾ ಮೀನಾ ಅಂದ್ಕೊಂಡು ಬಂದಾಗ ಎಲ್ಲರೂ ಕೂಡ ಬನ್ನಿ ಬನ್ನಿರಿ ಅಂತ ಹೇಳಿ ಮೀನಾ ತುಂಬಾ ಪ್ರೀತಿಯಿಂದ ಕರೀತಾ ಇರ್ತಾಳೆ. ಅಲ್ಲಿ ಕನಕ, ಮಂಜ ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಭಾವನ್ನ welcome ಮಾಡ್ತಾನೆ. ಅಡುಗೆ ಎಲ್ಲ ರೆಡಿ ಆಯ್ತೇನಮ್ಮ, ಇನ್ನೂ ನಾಲ್ಕನೇ ಬೀದಿ ಹಿಂದೆ ಇದ್ದೀನಿ, ಅಲ್ಲಿಗೆ ಸ್ಮೆಲ್ಲು ಘಮ ಘಮ ಅಂತ ಬರ್ತಾ ಇತ್ತು, ಏನೆಲ್ಲ ಮಾಡಿದ್ಯಾ ಊಟಕ್ಕೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದು ರೀ, ನೀವು ಬರ್ತೀರಾ ಅಂತ ಹೇಳಿ ಎಲ್ಲನೂ ಮಾಡಿದ್ದೀನಿ, ಬನ್ನಿ ಅಂತ ಹೇಳಿ ಕರೀತಾಳೆ. ಹಾಗೆಯೇ ಹೋಗಿ ಕೈ ತೊಳ್ಕೊಂಬರೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಬ್ಬರು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಹೇಗೋ ಊಟ ಮಾಡಬೇಕಲ್ಲ, ಕುತ್ಕೊಂಡ್ರಾಯ್ತು, ಕಳ್ಕೊಂಡು ಕೈ ತೊಳ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾನೆ ಸೂರ್ಯ. ಇನ್ನೊಂದು ಕಡೆ ಈ ಕಡೆ ಅವರಪ್ಪ ರಂಗನಾಥು ಆಫೀಸಲ್ಲಿ ಕುತ್ಕೊಂಡು ಅವನ ಮಗನ ಬಗ್ಗೆ ಮಾತಾಡ್ತಾ ಇರ್ತಾನೆ. ಅವನು ಹಂಗೇನೆ ಅಪ್ಪ, ಅಣ್ಣ ತಮ್ಮ ಅಪ್ಪ ಅಂತ ಏನನ್ನೂ ನೋಡೋದಿಲ್ಲ, ಅವನು ಹಂಗೇನೆ ಎಲ್ಲ ಮಾತಾಡ್ಬಿಡ್ತಾನೆ, ಹಂಗೆ ಅವನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅವನಿಗೆ ಈ ಕಡೆ ವಾಸುದೇವ್ ಫೋನ್ ಮಾಡ್ತಾರೆ. ವಾಸುದೇವ್ ಫೋನ್ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ ಫೋನನ್ನು ರಿಸೀವ್ ಮಾಡ್ತಾನೆ. ಆ ಸರ್ ಹೇಳಿ ಸರ್ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಸಮಾಧಾನವಾಗಿ ಮಾತಾಡ್ತಾನೆ. ರಂಗನಾಥ್, ನಾನು ನಿಮ್ಮ ಹತ್ರ ಮಾತಾಡಬೇಕು, ನೀವು ಮನೆಗೆ ಬನ್ನಿ ಅಂತ ಹೇಳಿ ಕರೀತಾನೆ. ಏನು ಸರ್ ಹೇಳ್ತಾ ಇದ್ದೀರಾ, ನಾನು ನನ್ನ ಪೆನ್ಷನ್ ದುಡ್ಡಿಗೋಸ್ಕರ ನಿಮ್ಮ ಮನೆ ಹತ್ರ ಎಷ್ಟು ಸಲ ಅಲ್ದೆ, ಆದರೆ ನೀವು ನನ್ನನ್ನು ನಾಯಿ ಥರನೂ ಕೂಡ ಟ್ರೀಟ್ ಮಾಡಲಿಲ್ಲ, ಆ ರೀತಿ ನನ್ನನ್ನು ಟ್ರೀಟ್ ಮಾಡಿದ್ರಿ. ಇವತ್ತು ಮನೆ ಹತ್ರ ಬನ್ನಿ ಅಂತ ಕರೀತಾ ಇದ್ದೀರಾ. ನಾನಿವಾಗ ಆಫೀಸಲ್ಲೇ ಇದ್ದೀನಿ, ನೀವು ಇಲ್ಲಿಗೆ ಬನ್ನಿ ಸರ್, ಇಲ್ಲೇ ಮಾತಾಡೋಣ. ನನಗೆ ಬರಬೇಕಾಗಿರೋದು ಒಂದು ಲಕ್ಷದ ಸಮೇತನೂ ಕೂಡ ನಿಮಗೆ ಟೈಮ್ ಕೊಟ್ಟಿರೋದು ಎರಡೇ ದಿವಸ ತಾನೇ, ಆ ಎರಡು ದಿವಸದಲ್ಲಿ ನನಗೆ ದುಡ್ಡು ಬರಬೇಕು ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಅಯ್ಯೋ ಅದಲ್ಲ ರೀ, ಅದನ್ನು ಬಿಡ್ರಿ, ನಾನು ಬೇರೆ ಏನೋ ಮಾತಾಡಬೇಕು ಬನ್ನಿ ಅಂತ ಹೇಳಿ ಕರೀತಾನೆ ವಾಸುದೇವ್. ಬೇರೆ ಏನನ್ನ ಹಾಗಿದ್ರೆ ನಾನಿರೋ ಜಾಗಕ್ಕೆ ನೀವು ಬರಬೇಕು, ನೀವಿರೋ ಜಾಗಕ್ಕೆ ನಾನು ಬರೋದಲ್ಲ, ನಿಮ್ಮ ಕೆಲಸ ತಾನೇ ಆಗಬೇಕಾಗಿರೋದು ಅಂತ ಹೇಳಿ ಹೇಳ್ತಾನೆ. ನಾನಿಲ್ಲೇ ಆಫೀಸಲ್ಲಿದ್ದೀನಿ ಬನ್ನಿ ಅಂತ ಹೇಳಿ ಕರೆದಾಗ ನಾನು ಅಲ್ಲಿಗೆ ಬರಲ್ಲ, ಬೇರೆ ಎಲ್ಲಿಗಾದರೂ ಬರ್ತೀನಿ, ಬೇರೆ ಎಲ್ಲಿಗಾದರೂ ಹೇಳು ಅಂತ ಹೇಳಿ ಹೇಳ್ತಾರೆ. ಇಲ್ಲ ಸರ್, ನೀವು ಕರೆದ ತಕ್ಷಣವೇ ಬರೋದಕ್ಕೆ ನನಗೆ ಬೇರೆ ಕೆಲಸ ಇರುತ್ತೆ, ನಾನು ಆರಾಮಾಗಿದ್ದಾಗ ಫ್ರೀಯಾಗಿದ್ದಾಗ ಹೇಳ್ತೀನಿ, ಇವಾಗ ಫೋನ್ ಕಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ರಂಗನಾಥ್ ಫೋನನ್ನು ಕಟ್ ಮಾಡ್ತಾರೆ. ಆಗ ಶೀಲಾ ಇದ್ದವರು ನೋಡ್ರಿ ನೋಡ್ರಿ, ಅವನು ನಿಮಗೆ ಕೈ ಕೆಳಗಿದ್ದವನು, ನೀವು ಮಾತಾಡಿದ್ರೆ ಮಾತಾಡೋದಕ್ಕೆ ಎದ್ರ ಅಂತವನು ಇವತ್ತು ನಿಮಗೆ ಎದುರಿಗೆ ಯಾವ ರೀತಿ ಮಾತಾಡ್ತಿದ್ದಾನೆ, ನೀವು ಮಾತಾಡ್ತಿದ್ದೀರಾ ಅಂದರೂ ಕೂಡ ಫೋನನ್ನು ಯಾವ ರೀತಿ ಕಟ್ ಮಾಡ್ತಾ ಇದ್ದಾನೆ ನೋಡ್ರಿ, ಅದೆಲ್ಲ ಆಗಿದ್ದು ನಮ್ಮನೆ ಮಗಳಿಂದ, ಇವತ್ತು ಮಾಡಿಸ್ತೀನಿ ಇರು ಅವಳಿಗೆ, ಅವಳನ್ನ ಎಷ್ಟು ಪ್ರೀತಿಯಿಂದ ಸಾಕಿದ್ವಿ ನಾವು, ಕೇಳಿದ್ದನ್ನೆಲ್ಲ ಕೊಡ್ಸ್ಕೊತ ಬಂದ್ವಿ, ಆದರೆ ಇವತ್ತು ಅವಳೇ ನಮಗೆ ಈ ರೀತಿ ಮಾಡಿದ್ಲು, ಅವಳು ಮನೆಗೆ ಬರಲಿ ಮಾಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಬೈತಾರೆ. ಬೇಕಾದ್ರೆ ಬೇಡ ಕಣೆ, ಒಂದು ಸಲ ನಾವು ಅವಳಿಗೆ ಹೇಳಿದ್ದಕ್ಕೆ ಅವಳು ಹೀಗೆಲ್ಲ ಮಾಡ್ತಾ ಇದ್ದಾಳೆ, ಮತ್ತೆ ನಾವು ಏನಾದರೂ ಮಾತಾಡೋಕ್ಕೋದ್ರೆ ಅವಳು ಹದ್ಮೀರಿ ಮಾಡ್ತಾಳೆ, ಅದನ್ನು ಯಾವುದು ನಾವು ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನ್ರಿ ಹೇಳ್ತಾ ಇದ್ದೀರಾ, ಅವಳು ನಮ್ಮ ಮಗಳು, ನಾವು ಒಂದು ಸಲ ಪ್ರೀತಿ ಸಲಿಗೆ ಕೊಟ್ಟಿದ್ದಕ್ಕೆ ಇವತ್ತು ನಮ್ಗೆ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ, ಅವಳು ಮನೆಗೆ ಬರಲಿ, ಮಾನ ಮರ್ಯಾದೆ ಇಲ್ದೇ ಹೇಗೆಲ್ಲ ನಡ್ಕೊತಿದ್ದಾಳೆ, ಅದನ್ನು ನಮ್ಮ ಜನಗಳು ನೋಡಿದ್ರೆ ನಮ್ಮ ಮಾನ ಮರ್ಯಾದೆ ಇರುತ್ತಾ ಅಂತ ಹೇಳಿ ಶೀಲಾ ತುಂಬಾ ತಲೆ ಕೆಡಿಸ್ಕೊಳ್ತಾ ಇರ್ತಾಳೆ. ಹಾಗೆಯೇ ಅವಳು ಬರಲಿ ಅಂತ ಹೇಳಿ ಇಬ್ಬರು ಕೂಡ ಕಾಯ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೋಜ ಪಾರ್ಲರ್ಗೆ ಬಂದಿರ್ತಾನೆ. ಪಾರ್ಲರ್ ಒಳಗೆ ಬಂದುಬಿಟ್ಟು ರೋಹಿಣಿನಾಗೆ ನಾನು ಕೆಲಸ ಬಿಟ್ಟು ಬಂದಿದ್ದೀನಿ ಅಂತಂತ ಹೇಗೆ ಹೇಳೋದು, ಅವಳು ಅದನ್ನ ಯಾವ ರೀತಿ ತಗೊಳ್ತಾಳೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಅಲ್ಲೊಬ್ಬ ಸ್ಟಾಫ್ ಬರ್ತಾರೆ, ಸರ್ ಅಂತ ಹೇಳಿ ಮಾತಾಡಿಸ್ತಾರೆ. ಆಗ ನಾನು ಬಂದಿದ್ದೀನಿ ಅಂತ ಹೇಳಿ ರೋಹಿಣಿಗೆ ಹೇಳಿ ಅಂತ ಅಂದಾಗ ಇಲ್ಲ ಸರ್, ಅವ್ರು ಇಲ್ಲಿಲ್ಲ, ಅವ್ರು ಬೆಳಗ್ಗೆಯಿಂದ ಈ ಕಡೆ ಬಂದೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಹೌದಾ, ಇಲ್ಲಿಗೆ ಬಂದಿಲ್ವಾ, ಮತ್ತೆ ಎಲ್ಲೋದ್ಲು ಅಂತ ಹೇಳಿಬಿಟ್ಟು ಫೋನನ್ನು ಮಾಡ್ತಾರೆ. ರೋಹಿಣಿ ಮನೆಯಲ್ಲಿ ಮಗುಗೆ ಊಟ ಮಾಡಿಸ್ತಾ ಇರ್ತಾಳೆ. ಊಟ ಮಾಡಿಸೋ ಟೈಮಲ್ಲಿ ಅವಳಿಗೆ ಫೋನ್ ಬರುತ್ತೆ. ಆ ಫೋನನ್ನು ನೋಡಿಬಿಟ್ಟು ಕ್ರಿಶ್, ನೀನು ಏನು ಮಾತಾಡಬಾರ್ದು, ಸೈಲೆಂಟಾಗಿ ಊಟ ಮಾಡಬೇಕು, ಸೈಲೆಂಟಾಗಿ ಊಟ ಮಾಡಿದ್ರೆ ನಾನು ನಿನಗೊಂದು ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಗು ಊಟ ಮಾಡ್ತಾ ಇರುತ್ತೆ. ಆಚೆ ಕಡೆ ಬಂದುಬಿಟ್ಟು ಫೋನನ್ನು ಪಿಕ್ ಮಾಡ್ತಾಳೆ. ಎಲ್ಲಿದೆಯಾ ರೋಹಿಣಿ ಅಂತ ಕೇಳಿದಾಗ ನಾನು ಪಾರ್ಲರಲ್ಲಿದ್ದೀನಿ ಅಂತ ಹೇಳ್ತಾರೆ. ಪಾರ್ಲರಲ್ಲ, ಹಾಗಿದ್ರೆ ಸ್ಟಾಫ್ ಸುಳ್ಳು ಹೇಳ್ತಾರಾ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಇನ್ನು ಸ್ಟಾಫಾ, ಅಯ್ಯೋ ನೀವು ಅಲ್ಲಿಗೆ ಹೋಗಿದ್ದೀರಾ, ನಾನು ಬೇರೆ ಕಡೆ ಬಂದಿದ್ದೀನಿ, ನನ್ನ ಫ್ರೆಂಡ್ ಒಬ್ಳು ಒಂದು ಆರ್ಡರ್ನ ಒಪ್ಕೊಂಡಿದ್ಲು, ಆದರೆ ಅವಳಿಗೆ ತುಂಬ ಕೆಲಸ ಇದೆ ಅಂತ ಹೇಳಿ ನನಗೆ ಹೆಲ್ಪ್ ಮಾಡೋದಕ್ಕೆ ಹೇಳಿದ್ಲು ಅಂತ ಹೇಳಿ ಹೇಳ್ತಾಳೆ. ಹೌದಾ, ಹಾಗಿದ್ರೆ ದುಡ್ಡು ಗಿಡ್ ಕೊಡ್ತಾರಾ ಅಂತ ಹೇಳಿ ಮನೋಜ್ ಕೇಳಿದಾಗ ಹೌದು ರೀ ಕೊಡ್ತಾರೆ, ಬರಬೇಕಾದ್ರೆ ತಗೊಂಬರ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಸರಿ ಆಗಿದ್ರೆ ಟೇಕ್ ಕೇರ್ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾನೆ ಮನೋಜ. ತಬ್ಬ ಬಚಾವಾಗ್ಬಿಟ್ಟೆ ಅಂತ ಹೇಳಿ ರೋಹಿಣಿ ಸಮಾಧಾನ ಪಡ್ಕೊಳ್ತಾ ಇರ್ತಾರೆ. ಮಾಮ್ಸ್, ನೀವೇನು ಇಷ್ಟು ಬೇಗ ಬಂದಿದ್ದೀರಾ, ಕೆಲಸ ಮುಗೀತಾ ಅಂತ ಹೇಳಿ ರೋಹಿಣಿ ಕೇಳಿದಾಗ ಹಾಂ ಮುಗೀತು ಅಂತ ಹೇಳಿ ಮನೋಜ್ ಹೇಳ್ತಾನೆ. ಮುಗೀತಾ ಅಂತ ಕೇಳಿದಾಗ ಹೌದು ಇವತ್ತಿನ ಕೆಲಸ ಮುಗೀತು, ಸರಿ ಮನೆಗೆ ಬಾ, ಮನೇಲಿ ಸಿಗೋಣ ಅಂತ ಹೇಳಿಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಹಾಗೆ ಈ ಕಡೆ ಮೀನಾ ತುಂಬಾ ವೆರೈಟಿ ವೆರೈಟಿಯಾಗಿ ಅಡುಗೆನ ಮಾಡಿರ್ತಾಳೆ. ಸೂರ್ಯ ಅದನ್ನೆಲ್ಲ ನೋಡಿಬಿಟ್ಟು ಏನಮ್ಮ ಮೀನಾ, ನಾನು ಬರ್ತೀನಿ ಅಂತಲೇ ಇಷ್ಟೊಂದೆಲ್ಲ ಮಾಡಿದ್ಯಾ, ಒಳ್ಳೆ ಹೋಟ್ಲು ಮೆನು ಇದ್ದಂಗೆ ಇದೆಯಲ್ಲ ಅಡುಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ಕನಕ ಇದ್ದವಳು ಹೌದು ಬಾವ ನೀವು ಬರ್ತೀರಾ ಅಂತ ಹೇಳಿ ಅಕ್ಕನೇ ಹೋಗ್ಬಿಟ್ಟು ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟು ಇದನ್ನೆಲ್ಲ ಮಾಡಿದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೇನಮ್ಮ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇವತ್ತು ಸಕ್ಕರೆ ಅಡುಗೆ ಮಾಡಲಿಲ್ಲದೆ ಒಳ್ಳೇದಾಯಿತು ನೋಡು, ಇಷ್ಟೊಂದು ಊಟ ಮಾಡೋ ರೀತಿ ಆಯಿತು, ಸಕ್ಕರೆ ಡೈಲಿ ಅಡುಗೆ ಮಾಡ್ತಾಯಿದ್ರು ನಾನು ಡೈಲಿ ಇಲ್ಲಿಗೆ ಬರ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೆ ಈ ಕಡೆಗೆ ಮಂಜ ಕುತ್ಕೊಳ್ಳೋ, ಕನಕ ಕುತ್ಕೊಳ್ಳೋ ಅಂತ ಹೇಳಿ ಎಲ್ರಿಗೂ ಕೂಡ ಕೂರಿಸ್ಬಿಟ್ಟು ಎಲ್ರಿಗೂ ಊಟನ ಬಡಿಸ್ತಾ ಇರ್ತಾರೆ. ಇನ್ನು ಖುಷಿ ಖುಷಿಯಾಗಿ ಸೂರ್ಯ ಊಟ ಮಾಡೋದನ್ನ ನೋಡ್ಬಿಟ್ಟು ಕುಸುಮಾಗೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಕುಸುಮ ಅಳಿಯಂದ್ರೆ ಬೇಗ ಬೇಗ ಅಂತ ಹೇಳಿ ಹೇಳ್ತಾರೆ. ಏನು ಬೇಗ ಬೇಗ ತಿನ್ಬೇಕಾ ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ ಆದಾಗ ಮೀನಾ ಅಮ್ಮ ಅಂತ ಹೇಳಿ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಅಲ್ಲ ಅಳಿಯಂದ್ರೆ ನಿಮಗೆ ಬೇರೆ ಕೆಲಸ ಇರುತ್ತೆ ಅಲ್ವಾ, ಅದಕ್ಕೆ ಹೇಳ್ದೆ ಬೇಗ ಬೇಗ ತಿನ್ನಿ, ನೀವು ಮೊದಲು ತಿನ್ನಿ ಅಂತ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಈ ಥರದ್ದು ಊಟನ ನಿಧಾನವಾಗಿ ತುಂಬಾ ಖುಷಿಯಿಂದ ತಿನ್ನಬೇಕು, ನನಗೆ ಬೇರೆ ಇವಾಗ ಏನು ಕೆಲಸ ಇಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾರೆ. ಸೂರ್ಯನು ಕೂಡ ಸರಿನಪ್ಪ ತಿನ್ನಿ ಅಂತ ಇರ್ತಾರೆ. ಹಾಗೆ ಕನಕ ಈ ಕಡೆ ಮಂಜ, ಮಂಜನಿಗೆ ಮಂಜ ನಾನೇ ನಿನಗೆ ಬಡಿಸ್ತೀನಿ ತಗೊಳ್ಳೋ ಅಂತ ಹೇಳಿ ಸೂರ್ಯ ಮಂಜನಿಗೆ ಎಲ್ಲಾನು ಅಡುಗೆನ ಬಡಿಸ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಕುಸುಮಾಗೆ ಎಷ್ಟೊತ್ತಿಗೆ ಹೋಗ್ತಾರಪ್ಪ ಹಳೆಯಂದ್ರು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಇನ್ನು ಕನಕ ಮಂಜ ಮೇಲೆ ಮೇಲೆ ಪ್ರಶ್ನೆ ಕೇಳಿ, ಹಾಗೆ ನಿಮ್ಮ ಮನೇಲಿ ಇನ್ನೊಬ್ಳು ಸೊಸೆ ಇದ್ದಾಳಲ್ಲ ಅವಳು ಮಾಡಲ್ವಾ ಅಂತ ಹೇಳಿ ಕನಕ ಕೇಳಿದಾಗ, ಅವಳ ಅವಳು ಅಡುಗೆ ಎಲ್ಲ ಮಾಡೋದಿಲ್ಲ, ತಿಂತಾಳೆ, ಅದು ಯಾವಾಗಲೋ ಒಂದ್ಸಲ, ಆ ಯಮ್ಮ ಯಾವಾಗಲೂ A B C juice juice ಅಂತ ಜ್ಯೂಸ್ನೇ ಕುಡಿತಾ ಇರ್ತಾಳೆ ಅಂತ ಹೇಳಿ, ನಿಮ್ಮ ಮೀನಾ ನಿನ್ನ ಬಗ್ಗೆ ಏನೂ ಹೇಳಿಲ್ವಾ ಅವಳ ಬಗ್ಗೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಯ್ಯೋ ರೀ ಅದೆಲ್ಲ ಬಿಟ್ಬಿಟ್ಟು ಊಟ ಮಾಡ್ರಿ ಅಂತ ಹೇಳಿ ಊಟಕ್ಕೆ ಬಳಸ್ತಾನೆ. ಇನ್ನೂ ಒಬ್ಬಿಟ್ಟು ತುಪ್ಪ ವೆರೈಟಿ ವೆರೈಟಿ ಪಲ್ಯ ಸಾಂಬಾರು, ವಾವ್ ಗಮ್ಮಂತ ಇದೆಯಮ್ಮ, ಸೂಪರಾಗಿದೆ ಅಡುಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಡೈಲಿ ನಾನು ಇಲ್ಲಿಗೆ ಬರ್ತೀನಿ ಹಾಗಾದರೆ ಅಂತ ಸೂರ್ಯ ಹೇಳಿದಾಗ, ಏನು ಡೈಲಿ ಇಲ್ಲಿಗೆ ಬರ್ತೀರಾ ಅಂತ ಹೇಳಿ ಮತ್ತೆ ಶಾಖ ಕೇಳ್ತಾಳೆ. ಹೌದು, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ ಅಂತ ಹೇಳಿ ಕೇಳಿದೆ ಅಷ್ಟೇ ಅಂತ ಹೇಳಿ ಈ ಕಡೆ ಕುಸುಮ ಹೇಳಿದಾಗ, ನನಗೇನು ತೊಂದರೆ ಇಲ್ಲ ಅತ್ತೆ, ಒಳ್ಳೆ ಊಟ ಸಿಗುತ್ತೆ ಅಂತಂದರೆ ಎಷ್ಟು ದೂರ ಬೇಕಾದರೂ ಹೋಗ್ಬೋದು ಅಂತ ಹೇಳಿ ತಿಳಿದವ್ರು ಹೇಳಿದ್ದಾರೆ ಅಂತ ಹೇಳಿ ಸೂರ್ಯ ಹೇಳ್ತಾರೆ. ಆಗ ಇಬ್ಬರು ಕೂಡ ಪ್ರಶ್ನೆ ಮಾಡ್ತಾರೆ, ತಿಳಿದವರು ಯಾರು ಬಾವ ಅಂತ ಹೇಳಿ ಕನಕ ಕೇಳಿದಾಗ, ಅದು ಇದು ಅಂತ ಕೇಳಬಾರ್ದು, ಒಳ್ಳೇದನ್ನ ಹೇಳ್ತಾರೆ ಅಂದರೆ ಅದನ್ನು ಸುಮ್ಮನೆ ಕೇಳಿಬಿಟ್ಟು ತಗೋಬೇಕು ಅಷ್ಟೇ, ತಿನ್ರೋ ತಿನ್ರೋ ಇವಾಗ ಅಂತ ಹೇಳಿ ಮತ್ತೆ ಸೂರ್ಯ ಹೇಳ್ತಾ ಇರ್ತಾರೆ. ಮೀನಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಮ್ಮ ಸಾಂಬಾರನ್ನ ತಿರುವಿ ತಿರುವಿ ಹಾಕಮ್ಮ ಅಂತ ಹೇಳಿ ಗಟ್ಟಿ ಸಾಂಬಾರು ಹಾಕಮ್ಮ, ತರಕಾರಿ ಎಲ್ಲ ಬೀಳಲಿ ಅಂತ ಹೇಳಿ ಹಾಕ್ಸ್ಕೊಂಡು ತುಪ್ಪ ಹಾಕ್ಸ್ಕೊಂಡು ನೋಡಮ್ಮ ಈಗ ಕಲಿಸ್ಕೋಬೇಕು, ಈಗ ಕಲಿಸ್ಕೊಳ್ತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ, ಮೀನಾ ತಗೊಳಮ್ಮ ನಿನಗೊಂದು ಗುಕ್ಕು ಅಂತ ಹೇಳಿ ತಿನ್ಸೋದಿಕ್ಕೆ ಅಂತ ಹೋಗ್ತಾರೆ. ಆಗ ಮೀನಾ ಬೇಡ ರೀ, ನೀವು ತಿನ್ರಿ ನೀವು ತಿನ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಊಟ ಮಾಡ್ತಾ ಇದ್ರೆ ಕುಸುಮ ಮಾತ್ರ ತುಂಬಾ ಟೆನ್ಷನಲ್ಲಿ ಇರ್ತಾಳೆ. ಇಲ್ಲಿಗೆ ಸಂಚಿಕೆಯ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.